ಹಾಯ್, ನಮಸ್ಕಾರ. ನಾನು ನಾಗೇಶ, ಕೋಲಾರ ಚಿಂತಾಮಣಿ ರಸ್ತೆಯ ಗಡದಾಸನಹಳ್ಳಿ ಗ್ರಾಮದ ಯುವಕ. ನೋಡಿ, ಭಾರತೀಯ ಆ, ಕೇಸರಿ, ಬಿಳಿ, ಹಸಿರು ಬಣ್ಣಗಳ ಬಾವುಟ, ನಮ್ಮ ದೇಶದ ಬಾವುಟ. ಜೊತೆಗೆ ನಾನು ಕರ್ನಾಟಕ ಕನ್ನಡಿಗ. ನೋಡಿ, ಆ, ಎಲ್ಲೇ ಹೋದ್ರೂ ಹೇಗೆ ಇರು, ಎಲ್ಲೇ ಇರು, ಕನ್ನಡಿಗನಾಗಿರು. ನೋಡಿ, ಕರ್ನಾಟಕ ಕನ್ನಡ ಬಾವುಟ, ಅದರಲ್ಲೂ ಸಾಮಾಜಿಕ ಸೇವೆ, ಕಣ್ಣು ಕಣ್ಣಿಗೆ ಕಾಣದಂತೆ ಸಮಾಜ ಸೇವೆ ಮಾಡಿದ ಪುನೀತ್ ರಾಜ್ಕುಮಾರ್ ಪ್ರೇರೇಪಣೆ ನಮಗೆ. ಸೊ ಹಂಗಾಗಿ ಎಲ್ಲೇ ಇದ್ರೂ ಕನ್ನಡವನ್ನು ಮರೆಯಲ್ಲ. ಆಮೇಲೆ ಎಲ್ಲಿದ್ದೀನಿ ಅಂದ್ರೆ ವಿಶೇಷ ನೋಡಿ, ಜರ್ಮನಿ ಆಸ್ಟ್ರಿಯಾ ಬಾರ್ಡರ್ ನಲ್ಲಿರುವ ಆಲ್ಪ್ಸ್ ಪರ್ವತ, ಆಲ್ಪ್ಸ್ ಮೌಂಟೇನ್ ನಲ್ಲಿರುವ ಈ ಒಂದು ಗಾರ್ಮಿಷನ್ ಅನ್ನೋ ಲೊಕೇಶನ್ ಸುಮಾರು ಮೂರು ಸಾವಿರ ಮೀಟರ್ಸ್ ಅಂದ್ರೆ ಹತ್ತು ಸಾವಿರ ಅಡಿಗಳಿಗಿಂತ ಎತ್ತರದಲ್ಲಿ ಇದ್ದೀವಿ. ಸೊ ಇದೊಂದು ಸುಂದರವಾದಂತಹ ಜಾಗ. ಈಗ ನೋಡಿ, ಭಾರತ ಹಿಮಾಲಯ ಪರ್ವತಗಳು ಅಂದ್ರೆ ಭಾರತ, ಪಾಕಿಸ್ತಾನ, ಚೈನಾ, ಭೂತಾನು, ನೇಪಾಳು ಈ ತರ ಐದಾರು ದೇಶಗಳಿಗೆ ಸಂಬಂಧಪಟ್ಟಂತ ಹಿಮಾಲಯ ಪರ್ವತ. ಹಾಗೆ ಆ, ಜರ್ಮನಿ, ಆಸ್ಟ್ರಿಯಾ, ಸ್ವಿಟ್ಜರ್ಲ್ಯಾಂಡು, ಆ, ಲಿಸ್ಟನ್ಸ್ಟೈನು, ಆ, ಸ್ಲೋವೇನಿಯಾ, ಇಟಾಲಿ, ಆ, ಈ ತರ ಮೊನಾಕೋ ಅಂತ ಇದು ಐದಾರು ದೇಶಗಳನ್ನು ಒಳಗೊಂಡ ಆಲ್ಪ್ಸ್ ಪರ್ವತಗಳ ಆ, ಮಧ್ಯದಲ್ಲಿ ಆಲ್ಪ್ಸ್ ಪರ್ವತಗಳ ಮೇಲ್ಗಡೆ ಅಂದ್ರೆ ಹತ್ತು ಸಾವಿರ ಅಡಿಗಳ ಮೇಲ್ಗಡೆ ಕನ್ನಡ ಪತಾಕೆಯನ್ನ, ಕನ್ನಡ ಬಾವುಟವನ್ನು ಹಾರಿಸ್ತಾ ಇದ್ದೀನಿ. ಬಹಳ ಖುಷಿ ಆಗುತ್ತೆ. ಜೈ ಭಾರತ, ಜೈ ಕರ್ನಾಟಕ. ಮೈನಸ್ ಹತ್ತು ಡಿಗ್ರಿ ಇರುವ ಈ ಒಂದು ವಾತಾವರಣ, ಒಂದ್ ಕಡೆ ಇಪ್ಪತ್ತೈದು ಕಿಲೋಮೀಟರ್ ಸ್ಪೀಡ್ ಅಲ್ಲಿ ವಿಂಡ್ ಅಂದ್ರೆ ಗಾಳಿ ಬರ್ತಾ ಇದೆ, ಮಂಜು ಬೀಳ್ತಾ ಇದೆ. ಎಲ್ಲೇ ಹೋದ್ರು ಎಷ್ಟೇ ಕಷ್ಟ ಆದ್ರೂ ಕನ್ನಡ, ಕನ್ನಡ, ಕನ್ನಡ ಅಷ್ಟೇ. ಜೈ ಕನ್ನಡ.